ಎರಡು ಸಾವಿರದ ಇಪ್ಪತ್ತೈದರ ಷೇರು ಮಾರುಕಟ್ಟೆಯಲ್ಲಿ ಭಾರಿ ನಷ್ಟವನ್ನ ನೋಡಿದವರು ಯಾರು? ಅಂಬಾನಿಯೂ ಅಲ್ಲ, ಅದಾನಿಯೂ ಅಲ್ಲ. ಷೇರು ಮಾರುಕಟ್ಟೆಯಲ್ಲಿ ಲಾಭ ನಷ್ಟಗಳ ಏರಿಳಿತಗಳು ಆಗ್ತಾನೆ ಇರುತ್ತೆ. ಆದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಷೇರು ಮಾರುಕಟ್ಟೆ ಭಾರಿ ಕುಸಿತವನ್ನ ಕಂಡಿದೆ. ಈ ವರ್ಷದ ಷೇರು ಮಾರುಕಟ್ಟೆಯಲ್ಲಿ ಅತಿ ಹೆಚ್ಚಿನ ಹೊಡೆತ ಬಿದ್ದು ಹೆಚ್ಚಿನ ನಷ್ಟವನ್ನ ಅನುಭವಿಸಿದವರು ಯಾರು? ಅತ್ಯಂತ ಶ್ರೀಮಂತರಾದಂತಹ ಅದಾನಿಯ ಷೇರುಗಳು ಅಥವಾ ಅಂಬಾನಿಯ ಷೇರುಗಳು ಕುಸಿತಕ್ಕಿಂತ ಹೆಚ್ಚಿನ ಕುಸಿತವನ್ನ ಕಂಡ ಮತ್ತೊಬ್ಬ ಬಿಲಿಯನೇರ್ ಯಾರು ಎನ್ನುವುದರ ಹೆಚ್ಚಿನ ವಿವರ ಇಲ್ಲಿದೆ. ಹೌದು, ಭಾರತೀಯ ಷೇರು ಮಾರುಕಟ್ಟೆ ಈಗಾಗಲೇ ಕಡಿಮೆ ಹೂಡಿಕೆ ಮತ್ತು ಹೆಚ್ಚಿನ ಬಳಕೆಯ ಕಾರಣ IT ಕಂಪನಿಗಳು ಲಾಭದ ವಿಸ್ತರಣೆಗೆ ಸಂದೆಗೋಲಿನ ಕೊರತೆಯನ್ನು ಎದುರಿಸ್ತಾ ಇದೆ. ಷೇರು ಮಾರುಕಟ್ಟೆಯಲ್ಲಿ ಹೊಸ ಒಪ್ಪಂದಗಳಲ್ಲಿ ಬೆಲೆ ನಿಗದಿ ಒತ್ತಡ ಅಸ್ತಿತ್ವದಲ್ಲಿದೆ. ಇದು ಎಫ್ವೈ ಟೂ ಸಿಕ್ಸ್ನಲ್ಲಿ ಅರ್ಥಪೂರ್ಣ ಲಾಭದ ವಿಸ್ತರಣೆಯನ್ನ ಕಡಿಮೆ ಮಾಡಬಹುದಾಗಿದೆ. ಬ್ಲೂಮ್ಬರ್ಗ್ ಬಿಲಿಯನೇರ್ ಸೂಚ್ಯಂಕದೊಂದಿಗೆ ದತ್ತಾಂಶದ ಪ್ರಕಾರ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಷೇರು ಮಾರುಕಟ್ಟೆಯ ಸಂಪತ್ತಿನಲ್ಲಿ ಅತಿ ದೊಡ್ಡ ಕುಸಿತವನ್ನ ಕಂಡವರು ಮುಖೇಶ್ ಅಂಬಾನಿ ಅಥವಾ ಗೌತಮ್ ಅದಾನಿ ಅಲ್ಲ, ಬದಲಿಗೆ ಎಚ್ಸಿಎಲ್ ಟೆಕ್ನಾಲಜೀಸ್ ಲಿಮಿಟೆಡ್ನ ಶಿವ್ ನಾಡರ್. ಇವರು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಾಡರ್ ಒಂಬತ್ತು ಪಾಯಿಂಟ್ ಎಪ್ಪತ್ತೊಂದು ಬಿಲಿಯನ್ ಸಂಪತ್ತನ್ನ ಷೇರು ಮಾರುಕಟ್ಟೆಯಲ್ಲಿ ಕಳೆದುಕೊಂಡರು. ಅವರ ಕೊನೆಯ ಮೌಲ್ಯ ಮೂವತ್ತ್ಮೂರು ಪಾಯಿಂಟ್ ನಾಲ್ಕು ಬಿಲಿಯನ್ ಆಗಿತ್ತು. ಅವರ ಕಾಲ್ಪನಿಕ ಸಂಪತ್ತಿನ ಕುಸಿತವು ಗೌತಮ್ ಅದಾನಿ ಮತ್ತು ಮುಖೇಶ್ ಅಂಬಾನಿ ಒಟ್ಟಿಗೆ ಕಂಡ ಒಟ್ಟು ನಷ್ಟಕ್ಕಿಂತ ಹೆಚ್ಚಾಗಿದೆ. ಬ್ಲೂಮ್ಬರ್ಗ್ ದತ್ತಾಂಶದ ಪ್ರಕಾರ ಅಂಬಾನಿಯವರ ಎಂಬತ್ತಾರು ಪಾಯಿಂಟ್ ಎಂಟು ಬಿಲಿಯನ್ ಮತ್ತು ಅದಾನಿಯವರ ಎಪ್ಪತ್ನಾಲ್ಕು ಪಾಯಿಂಟ್ ಎರಡು ಬಿಲಿಯನ್ನ ನಂತರ ನಾಡರ್ ಇನ್ನು ಮೂವತ್ತ್ಮೂರು ಪಾಯಿಂಟ್ ನಾಲ್ಕು ಬಿಲಿಯನ್ನೊಂದಿಗೆ ಮೂರನೇ ಶ್ರೀಮಂತ ಭಾರತೀಯರಾಗಿದ್ದಾರೆ. ನಾಡರ್ ಒಬ್ಬ ಬಿಲಿಯನೇರ್ ಉದ್ಯಮಿ ಮತ್ತು ಲೋಕೋಪಕಾರಿ. ಅವರು ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಎಚ್ಸಿಎಲ್ ಅನ್ನ ಸ್ಥಾಪನೆ ಮಾಡಿದ್ರು. ಸೋಮವಾರ ಎಚ್ಸಿಎಲ್ ಟೆಕ್ ಷೇರುಗಳು ಶೇಕಡ ಆರು ಪಾಯಿಂಟ್ ಇಪ್ಪತ್ತಾರರಷ್ಟು ಕುಸಿದು ಒಂದು ಸಾವಿರದ ಮುನ್ನೂರ ಮೂವತ್ತ್ಮೂರು ಪಾಯಿಂಟ್ ಸೊನ್ನೆ ಐದು ರೂಪಾಯಿಗಳಿಗೆ ತಲುಪಿದ್ದು, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಅವರ ಕುಸಿತ ಶೇಕಡ ಮೂವತ್ತಕ್ಕಿಂತ ಹೆಚ್ಚಾಗಿದೆ. ಇದೇ ಅವಧಿಯಲ್ಲಿ ಬಿಎಸ್ಇ ಸೆನ್ಸೆಕ್ಸ್ನಲ್ಲಿ ಶೇಕಡ ಏಳರಷ್ಟು ಕುಸಿತ ಕಂಡುಬಂದಿದೆ. ಶಿವನಾಡರ್ ಮತ್ತು ಕುಟುಂಬದ ನೇತೃತ್ವದಲ್ಲಿ ಎಚ್ಸಿಎಲ್ ಟೆಕ್ನ ಸೋಮವಾರ ಕುಸಿತದ ನಂತರ ಮೂರು ಲಕ್ಷದ ಅರವತ್ತೊಂದು ಸಾವಿರದ ಇನ್ನೂರ ಎಂಬತ್ಮೂರು ಕೋಟಿ ಮೌಲ್ಯದ IT ಪ್ರಮುಖ ಕಂಪನಿಯಲ್ಲಿ ಶೇಕಡ ಅರವತ್ತರಷ್ಟು ಪಾಲನ್ನು ಅವರು ಹೊಂದಿದ್ರು. ಎಚ್ಸಿಎಲ್ ಟೆಕ್ನಂತಹ IT ಕಂಪನಿಗಳು ಈಗಾಗಲೇ ಕಡಿಮೆ ಹೂಡಿಕೆ ಮತ್ತು ಹೆಚ್ಚಿನ ಬಳಕೆಯ ಕಾರಣದಿಂದ ಲಾಭದ ವಿಸ್ತೀರ್ಣಕ್ಕೆ ಸಂದೆಗೋಲಿನ ಕೊರತೆಯನ್ನ ಎದುರಿಸ್ತಾ ಇದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.